ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘದ 2024ರ ಕ್ಯಾಲೆಂಡರ್ ಬಿಡುಗಡೆ. ದಿನಾಂಕ 30-12-2023 ಶನಿವಾರದಂದು ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘದ ನೂತನ ವರ್ಷದ ಕ್ಯಾಲೆಂಡರನ್ನು ಮಲ್ಲೇಶ್ವರಂನ 11ನೇ ಕ್ರಾಸ್ನಲ್ಲಿರುವ ಯತಿರಾಜ ಮಠದ ಜಿಯರ್ ಸ್ವಾಮಿಗಳ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿ ದೈವಾನುಗ್ರಹ ಪಡೆಯಲಾಯಿತು. ಯತಿರಾಜ ಮಠದ ಜಿಯರ್ ಸ್ವಾಮಿಗಳು ಭಗವಂತನಲ್ಲಿ ಪೂಜೆ ಸಲ್ಲಿಸಿ ಪದಾಧಿಕಾರಿ ಸದಸ್ಯರುಗಳನ್ನು ಆಶೀರ್ವದಿಸಿದರು. ದೈವಾನುಗ್ರಹದ ನಂತರ ರಾಜ್ಯದ ಆಹಾರ ಮಂತ್ರಿಗಳಾದ ಕೆಎಚ್ ಮುನಿಯಪ್ಪ ಅವರು ಸಂಜಯ್ ನಗರದ ಕಚೇರಿಯಲ್ಲಿ ನೂತನ ವರ್ಷದ ಕ್ಯಾಲೆಂಡರನ್ನು ಬಿಡುಗಡೆಗೊಳಿಸಿದರು. ಶ್ರೀಯುತರನ್ನ ಸಂಘದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ತದನಂತರ ಮಾತನಾಡಿದ ಸಚಿವರು, ಪತ್ರಿಕಾ ಸಂಪಾದಕರ ಸಂಕಷ್ಟವನ್ನು ಅರಿತಿದ್ದೇನೆ. ಸರ್ಕಾರದ ಸೌಲಭ್ಯಗಳನ್ನು ಪತ್ರಕರ್ತರಿಗೆ ನ್ಯಾಯಯುತವಾಗಿ ದೊರಕಿಸಿಕೊಡಲು ಬದ್ಧನಿರುತ್ತೇನೆ ಎಂದರು. ಸಂತೋಷಭರಿತರಾದ ಪತ್ರಕರ್ತರ ಪರವಾಗಿ ಮಾತನಾಡಿದ ಸುಕವೃಪ ಸಂಘದ ಪ್ರಧಾನ ಕಾರ್ಯದರ್ಶಿ ಯಲ್ಲಪ್ಪ ಮೌರ್ಯ ಪೂಜಾರಿ ಅಭಯವಿತ್ತ ಸಚಿವರನ್ನ ಸಂಘದ ಪರವಾಗಿ ಅಭಿನಂದಿಸಿ ಶ್ಲಾಘಿಸಿದರು.
ನಾಗರಿಕ ಸರಬರಾಜು ಇಲಾಖೆಯ ಮಾನ್ಯ ಸಚಿವರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಸನ್ಮಾನ್ಯ ಶ್ರೀ
ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಜಿ ರಾಮಾಚಾರ್, ಅಧ್ಯಕ್ಷರಾದ ಕೆ ಗೋಪಾಲ್, ಕಾರ್ಯಾಧ್ಯಕ್ಷರಾದ ಇಎಸ್ ವಿಶ್ವನಾಥ್, ಉಪಾಧ್ಯಕ್ಷರಾದ ಬಿಆರ್ ನಾಗರಾಜ್, ಟಿ ಶಾಂತ ಹನುಮಾನ್, ಶೋಭಾ ಮುರಳೀಕೃಷ್ಣ, ಪ್ರಧಾನ ಕಾರ್ಯದರ್ಶಿ ಯಲ್ಲಪ್ಪ ಮೌರ್ಯ ಪೂಜಾರಿ, ಖಜಾಂಚಿ ಉಮೇಶ್, ಕಾರ್ಯದರ್ಶಿ ಪಿ ಸಿದ್ದಪ್ಪಾಜಿ, ಜಂಟಿ ಕಾರ್ಯದರ್ಶಿಗಳಾದ ಕೆ ಲಲಿತಾ, ತಾರಾ ನಟರಾಜ್, ಸಹ ಕಾರ್ಯದರ್ಶಿ ಎಲ್ ಮುರಳಿ ಮೋಹನ್, ಸಮನ್ವಯ ಸಮಿತಿ ಸಂಚಾಲಕರಾದ ಡಿಜಿ ಸಂಪತ್, ಮಾಧ್ಯಮ ಸಲಹೆಗಾರರಾದ ಬಿಕೆ ಪ್ರಸನ್ನ, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಅಶೋಕ್ ಗೌಡ ಪಾಟೀಲ್ ಹಾಗೂ ಇನ್ನಿತರ ಸದಸ್ಯರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾಗರಿಕ ಸರಬರಾಜು ಇಲಾಖೆಯ ಮಾನ್ಯ ಸಚಿವರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಸನ್ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪ ಸಾಹೇಬರು ಇವತ್ತು ನಮ್ಮ ಕ್ಯಾಲೆಂಡರ್ನ, ನೂತನ ವರ್ಷದ ಕ್ಯಾಲೆಂಡರ್ನ ಉದ್ಘಾಟನೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಷಯ. ಯಾಕಂದರೆ ಇವತ್ತು ಸಣ್ಣ ಮತ್ತು ಬಿಡಿ ಪತ್ರಕರ್ತರನ್ನ ಸರ್ಕಾರನೂ ಕೂಡ ಕಡೆಗಣಿಸಿದೆ ಹಾಗೂ ಅವರು ಪತ್ರಿಕೆಗಳನ್ನು ನಡೆಸೋದು ತುಂಬ ಕಷ್ಟ ಆಗಿದೆ. ಅಂತ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಕೆ.ಎಚ್. ಮುನಿಯಪ್ಪ ಸಾಹೇಬರು ಇವಾಗ ನಮ್ಗೆ ಸಪೋರ್ಟ್ ಮಾಡೋದ್ರ ಜೊತೆಗೆ ನಮ್ಮ ಜೊತೆಗೆ ಇರ್ತೀವಿ ಅನ್ನುವಂತಹ ವಾಗ್ದಾನವನ್ನು ನೀಡಿದ್ದಾರೆ. ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಅವರಿಗೆ ಈ ಮೂಲಕ ತಮಗೆ ಕೃತಜ್ಞತೆಗಳು ಕೂಡ ನಾವು ಸಲ್ಲಿಸ್ತೀವಿ ಸರ್.
Thank you. ನಮ್ಮ ಕೈಲಾದಂಥ ಸಹಾಯ ನಿಮ್ಗೆ ಇರ್ತದೆ. ಸಣ್ಣ ಪತ್ರಿಕೆಗಳು ನಡೆಸೋರಿಗೆ ಸರ್ಕಾರದ ಪ್ರೋತ್ಸಾಹ ಬೇಕಾಗ್ತದೆ. ಅದರ ಬಗ್ಗೆ ನಾವು ನಮ್ಮ ಕೈಲಾದಂಥ ಸಹಕಾರ ನಿಮ್ಗೆ ಇರ್ತದೆ. ತಮಗೆಲ್ಲ ಒಳ್ಳೆಯದಾಗಲಿ. ವರ್ಷ ವರ್ಷ ಶುಭಾಶಯ.